ನಾ ಕೆಳಗಡೆನೇ ಹಾಕಿರ್ಲಿ, ನಂದೇ ಕ್ಯಾಪ್ ಅದಿರ್ಲಿ. ತೆಗಿ ಸಣ್ಣಕ್ಕೆ ತೆಗಿ, ನಾ ಲಾಸ್ಟ್ನ ಫಸ್ಟ್ನೇ ತಗೊಬನ್ನಿ. ಇನ್ನೊಂದು ರೌಂಡ್, ಎರಡು ಮೂರು ರೌಂಡ್ ತೆಗಿ ಸಣ್ಣಕ್ಕೆ, ಕಾಲುವೆಲ್ಲೇ ತೆಗೀರಿ ಅಣ್ಣ. ಇದು ಸ್ವಲ್ಪ ತೆಗೀನ, ಅದೇ ಸ್ವಲ್ಪ ತೆಗೀನ, ಹಂಗೆ ಕಾಲುವೆ ಮೇಲೆ ತೆಗೀರಿ ಜಗನ. ಕಾಲು ನಾನು ಹೇಳಿದ್ನಲ್ಲ, ಕಾಲು ಇನ್ನೊಂದು ಎರಡು ಮೂರು ರೌಂಡ್ ತೆಗೀರಿ ಹಂಗೆ ನಿಧಾನಕ್ಕೆ. ಅಲ್ಲೇ ಹಾಕಿ, ಪಕ್ಕದಲ್ಲೇ ಹಾಕಿ. ನಾ ಇನ್ನೊಂದು ರೌಂಡು ಅಲ್ಲೇ ಹಾಕಿನ, ಪಕ್ಕದಲ್ಲೇ ಹಾಕಿನ. ಮನೆಲ್ಲ ಮನೇಲಿ ಅಲ್ಲೇ ಪಕ್ಕ ಪಕ್ಕ ಹಾಕಿ, ಪಕ್ಕ ಪಕ್ಕ ಹಾಕಿ. ಅದೇ ಸೈಡ್ ಹೋಗಿ ಸಣ್ಣಕ್ಕೆ ಹೋಗ್ಲಿ, ನೀರೆಲ್ಲ ಸಣ್ಣಕ್ಕೆ ಹೋಗ್ಲಿ. ಇದೆಲ್ಲ ಬಂದ್ಬಿಡುತ್ತೆ, ನೀಟಾಗಿ ನೀಟಾಗಿ ಬಂದ್ಬಿಡುತ್ತೆ ಅಣ್ಣ. ಲಾಸ್ಟ್ನ ಒಂದು ತೆಗೀರಣ್ಣ. ಆ ಗೋಡೆಯಿಂದ
ಲಕ್ಷ್ಮೀನಾರಾಯಣ ಕುರಿ ಮೇಕೆ ಸಾಕಿ ಆರು ತಿಂಗಳಿಗೆ ನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇದೆಯಲ್ಲ ಬ್ರಿಡ್ಜಿಂದ, ಅಲ್ಲಿಂದ ಅಂದ್ರೆ ಇನ್ನೊಂದು ರೌಂಡ್ ತಗೊಬನ್ನಿ. ಅಲ್ಲಿಂದನೇ, ಅಲ್ಲಿಂದ ಸಣ್ಣ ಕಾಲುವೆ ಇದೆಯಲ್ಲ, ಹಾ ನಿಮ್ ಕಾಲಿಟ್ಟಿರೋದು ಅಲ್ಲೇ, ನೀವು ಕಾಲಿಟ್ಟು ಎಲ್ಲಿಟ್ಟಿದ್ರು ಅಲ್ಲೇ ತೆಗೀರೋ, ಅಲ್ಲೇ ತೆಗೀರಿ. ಸೈಡ್ ಹಾಕಿನ ಅಲ್ಲೇ, ಸೈಡ್ ಹಾಕಿ, ಅಲ್ಲೇ ಪಕ್ಕದಲ್ಲಿ ಹಾಕಿ. ಮನ್ ತೆಗ್ದು ಅಲ್ಲೇ ಸೈಡಲ್ಲಿ ಹಾಕಿ, ಸೈಡಲ್ಲಿ ಹಾಕಿ ಅಣ್ಣ. ಚೆನ್ಕೆ ಹಿಂಗಿಟ್ಕೊಳ್ಳಿ, ಮೋರೆ ಮೋರೆ ಚೆನ್ಕೆ ಮೋರೆ ಇಟ್ಕೊಳ್ಳಿ, ಮೋರೆಯಲ್ಲಿ ಇಟ್ಕೊಳ್ಳಿ ಚೆನ್ಕೆ. ಚೆನ್ಕೆ ಹಿಂಗೆ ಇಟ್ಕೊಳ್ಳಿ ಅಣ್ಣ. ಚೆನ್ಕೆ ಮೋರೆಯಲ್ಲಿ ಇಟ್ಕೊಂಡು ಹಿಂಗೆ ಮೋರಿ ಮೋರಿ ಹಂಗೆ ಇಟ್ಕೊ, ಹಿಂಗೆ ಮೋರಿ ತರ. ಆ ಚಿಕ್ಕದಾಗ ಹಂಗೆಲ್ಲ ಅಲ್ಲ ಅಲ್ಲ, ಹಂಗಲ್ಲ ಹಂಗಲ್ಲ, ಹಾ ಹಂಗೆ ಹಂಗೆ. ಆ ಜಗನ್ ಅವ್ರ ನಮ್ಮ ಪೊಲೀಸರು ಮಾಡ್ತಾರೆ ನೋಡ, ಹಂಗ್ ಮಾಡಿ. ನಮ್ಮ ಪೊಲೀಸರು ಮಾಡ್ತಾರೆ ನೋಡೋಣ, ಹಂಗ್ ಮಾಡೇನ ಜಗ. ಇನ್ ಸ್ವಲ್ಪ ತೆಗಿರೋಣ ಅಲ್ಲಿ, ಅದ್ ಹಂಗೆ ತೆಗಿರೋಣ, ಸ್ವಲ್ಪ ಹಂಗೆ ತೆಗಿರೋಣ ನೋಡ. ಹಂಗೆ ತೆಗೆದ್ಬಿಡ್ಬೇಕು ನೋಡ. ಮೊದ್ಲು ಕಾಲುವೆ ಇದೆ ಅದು ಮೊದ್ಲೇ. ಹಾ ಫಸ್ಟ್ ಫಸ್ಟ್ ಕಾಲುವೆ ಇತ್ತು ಅಲ್ಲಿ, ಅಲ್ಲೇ ಕಾಲುವೆ ಬಂದ್ಬಿಡ್ಬೇಕು, ಫುಲ್ ಕಾಲುವೆ. ಹಾ ಮೊದ್ಲು ನೋಡ ಕಾಲುವೆ ಇತ್ತು, ಕಾಲುವೆ ಕರೆಕ್ಟಾಗಿ ಬರ್ಬೇಕು ನೋಡ ಅಲ್ಲಿ. ಜಗನ ನಾವು ನಾವು.